ಮೇಡಮ್, ಜೈಶಂಕರ್ ಡಿಸೈನರ್ಗೆ ರೆಗ್ಯುಲರ್ ಕಸ್ಟಮರಾ?
ಹಾಂ, ಹೌದು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಮೇಡಮ್ ನೀವು?
ನಮ್ಮ ಮಾವ ಇವರು ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸು, ಸೊ ಅವ್ರ ಕಾಲದಿಂದನೂ ಬರ್ತೀವಿ.
ಹೌದಾ? ಹೇಗಿದೆ ಮೇಡಮ್ ಕಲೆಕ್ಷನ್ಸ್ ಈ ಶಾಪಲ್ಲಿ?
ತುಂಬ ಚೆನ್ನಾಗಿದೆ.
ಹಾಂ ಮೇಡಮ್, ಇಲ್ಲಿ ಎಲ್ಲಿಂದ ಬರೋದು ನೀವೆಲ್ಲ?
ಹಾಂ, ನಾವು ಚಿಂತಾಮಣಿ ನಿಯರ್ ತಳಗವಾರ ಅಂತೇಳಿ ಅಲ್ಲಿಂದ ಬರ್ತೀವಿ.
ಹಾಂ ಹಾಂ ಓಕೆ ಮೇಡಮ್, ಪ್ರೈಸಸ್ ಎಲ್ಲ ಯಾವ ಥರ ಇದೆ ಈ ಶಾಪಲ್ಲಿ?
ಅವರು ಇಷ್ಟ ಆಗುತ್ತೆ, ರೀಸನಬಲ್.
ಹಾಂ ಹಾಂ ರೀಸನಬಲ್. ಮೇಡಮ್, ಇವತ್ತು ಏನೆಲ್ಲ ಕಲೆಕ್ಷನ್ಸ್ ತೊಗೊಂಡಿದ್ದೀರಾ ಈ ಶಾಪಲ್ಲಿ? ಇವತ್ತು ಇವತ್ತೇನು ಪರ್ಚೇಸ್ ಮಾಡಿದ್ರಿ?
ಹಾಂ, ತೊಗೊಂಡಿದ್ದೀವಿ ತೊಗೊಂಡಿದ್ದೀವಿ ಒಂದು ನಾಲ್ಕೈದು ಸಾರಿ ತೊಗೊಂಡಿದ್ದೀವಿ, ದೊಡ್ಡ ದೊಡ್ಡ ಸೀರೆನೇ ತೊಗೊಂಡಿದ್ದೀವಿ.
ಹಾಂ ಹಾಂ ಓಕೆ, ನೋಡ್ಬೋದಾ?
ಹಾಂ, ನೋಡಿ.
ಕಲರ್ಸು ತುಂಬ ಚೆನ್ನಾಗಿರುತ್ತೆ, ನಮ್ಮ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಇಲ್ಲೆಲ್ಲ.
ಆಮೇಲೆ ಇದು ಹಾಂ ಅವೆರ ಅಷ್ಟು ತಗೊಂಡು.
ನಮ್ಗೆ ಯಾವ ಥರ ಬೇಕೋ ಆ ಥರ ಚೆನ್ನಾಗಿ ತೋರಿಸ್ತಾರೆ ಇಲ್ಲಿ.
ಹಾಂ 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 ಮೇಡಮ್, ನೀವು ಆ, ನಾ ಅಲ್ಲಿಂದಾನೇ ಬರೋದಾ?
ನಮಗೂ ತುಂಬಾ ಲೈಕ್ ಆಗುತ್ತೆ ಇಲ್ಲೆಲ್ಲ.
ಹಾಂ, ನಾನು ಅವ್ರ ಕೋ ಸಿಸ್ಟರ್.
ಹಾಂ, ಕೋ ಸಿಸ್ಟರ್ಸ್ ಕೋ ಸಿಸ್ಟರ್ಸ್.
ಕೋ ಸಿಸ್ಟರ್ಸ್. ಹಾಂ, Okay okay.
Collection ಎಲ್ಲ ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ, ತುಂಬ ಲೈಕ್ ಆಗುತ್ತೆ.
ಹ್ಞೂ ಹ್ಞೂ
ದೊಡ್ಡೋರಿಂದ ಚಿಕ್ಕವ್ರಿಗೂ ಎಲ್ಲ ಸಿಗುತ್ತೆ.
ಮೇಡಮ್, ಈ ಶಾಪಲ್ಲಿ ನಿಮಗೆ ಕಂಚಿ ಇಷ್ಟ ಆಗುತ್ತಾ, ಫ್ಯಾನ್ಸಿ ಇಷ್ಟ ಆಗುತ್ತಾ?
ಎರಡೂ ಇಷ್ಟ ಆಗುತ್ತೆ.
ನೀವು ತೊಗೊಂಡಿರೋದೆಲ್ಲ ಕಂಚಿ ತೊಗೊಂಡಿದ್ದೀರಾ ಇವತ್ತು ಅನ್ಸುತ್ತೆ.
ಫ್ಯಾನ್ಸಿ ನಾನು ಸೀರೆನೇ ಉಡೋದು, ನಾನು ಡ್ರೆಸ್ಸಿಗೆ ಹಾಕಲ್ಲ. ನಾನು ಫ್ಯಾನ್ಸಿನೂ ತಗೋತೀನಿ, ಡೈಲಿ ವೇರು ತಗೋತೀನಿ, ಕಂಚಿದು ತಗೋತೀನಿ, ಎಲ್ಲ ತಗೊಂಡು ಬನಾರಸ್ಸು ತೊಗೊಂಡಿದ್ದೀನಿ, ಎಲ್ಲ ಇಷ್ಟ ಆಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ ಓಕೆ ಓಕೆ ಹಾಂ ಹಾಂ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ. Okay madam, thank you so much.
Okay.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಸಿಂಪಲ್ ಆಗಿರುವಂಥ ಕಂಚಿ ಸೀರೆಗಳನ್ನ ಬೈ ಮಾಡಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಈ ಥರ ಸ್ಯಾರಿಗಳೆಲ್ಲ ತುಂಬ ಸಿಂಪಲ್ ಆಗಿರುತ್ತೆ, ಹೆವಿ ಕ್ವಾಲಿಟಿ ಇರುತ್ತೆ. ನೋಡೋದಕ್ಕೆ ಮಾತ್ರ ತುಂಬಾ ಸಿಂಪಲ್, ಬಟ್ ಉಟ್ಕೊಂಡ್ರೆ ಕ್ಲಾಸಿ ಲುಕ್, ಎಲಿಗೆಂಟ್ ಲುಕ್ ಕೊಡುತ್ತೆ. ತುಂಬಾ ಚೆನ್ನಾಗಿರುವಂಥ ಸ್ಯಾರಿಗಳನ್ನ ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಇವರು ತರಿಸಿದ್ದಾರೆ. ಕೆಲವೊಬ್ಬರಿಗೆ ಸೀರೆನಲ್ಲಿ ಬುಟ್ಟ ಇರಬಾರ್ದು, ಜರಿ ಇರಬಾರ್ದು ಅಂತ ಹೇಳ್ತಿರ್ತಾರೆ. ಅಂಥವ್ರು ಈ ಥರ ಡಿಸೈನರ್ ವೇರ್ ಸೀರೆಗಳನ್ನ ಬೈ ಮಾಡ್ಬೋದು. ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಹೆವಿ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ ಆಗಿರುತ್ತೆ ನೋಡೋದಕ್ಕೆ ಮಾತ್ರ. ಇವರೇ ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಡಿಸೈನ್ ಮಾಡಿಸೋದ್ರಿಂದ ನಿಮಗೆ ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳೆಲ್ಲ ಸಿಗ್ತಾ ಇದೆ. ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಮೀರಿಸದೆ ಎಷ್ಟು ಚೆನ್ನಾಗಿದೆ ನೋಡಿ. ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ಎಲ್ಲ ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ಈ ಸಲ ಸಂಕ್ರಾಂತಿ ಹಬ್ಬಕ್ಕೆ ಹಾಗೂ ನಿಮ್ಮ ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳಿಗೆ ನೀವು ಸಿಂಪಲ್ ಅಂಡ್ ಎಲಿಗೆಂಟ್ ಲುಕ್ ಇರುವಂಥ ಸೀರೆಗಳನ್ನ ಬೈ ಮಾಡಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಲೇಬೇಕು. ನಾವು ಇವತ್ತು ವಿಡಿಯೋ ಮಾಡ್ತಿರೋದು Jaishankar designer, Hanuman Nagar, Maruti circle, ಬ್ಯಾಂಗ್ಳೂರಲ್ಲಿ. ಈ ಶಾಪಲ್ಲಿ ನಿಮಗೆ ಮುನ್ನೂರು ರೂಪಾಯಿಂದ ಒಂದು ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ತೋರಿಸುವಂಥ ಪ್ರತಿಯೊಂದು ಸೀರೆನೂ ತುಂಬಾನೇ ಚೆನ್ನಾಗಿದೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಏನ್ ಸರ್ ಇಷ್ಟು ಚೆನ್ನಾಗಿದೆ ಸ್ಯಾರಿ ಎಲ್ಲ?
ಮೇಡಮ್, ಈ ತರ ನಿಮಗೆ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ, ಖಾಲಿ ಆಗ್ತಾನೆ ಇರುತ್ತೆ ಡಿಸೈನ್ಸ್.
ತುಂಬಾ ಚೆನ್ನಾಗಿದೆ ಈ ಸಲ. ಇದಂತೂ ತುಂಬಾ ಇಷ್ಟ ನಮ್ಗೆ ಈ ತರ ಸ್ಯಾರಿಗಳೆಲ್ಲ.
ಈಗ ನಿಮಗೆ ವೆರೈಟೀಸ್ ಇದು ಬರ್ತಾನೆ ಇರುತ್ತೆ ಮೇಡಮ್, ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇವೆಲ್ಲ ವೆರೈಟೀಸ್.
ಹ್ಮ್ ತುಂಬಾ ಸಿಂಪಲ್ ಇದೆ, ಎಲಿಗೆಂಟ್ ಕ್ಲಾಸಿ ಲುಕ್ ಸ್ಯಾರೀಸ್ ಇವೆಲ್ಲ.
ಹೌದು ಹೌದು,
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದು.
ಈ ತರ ಕಾನ್ಸೆಪ್ಟ್ ಬರ್ತಾನೆ ಇರುತ್ತೆ ಇದ್ರಲ್ಲ ವೆರೈಟೀಸ್, ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇವೆಲ್ಲ.
ಹಾ ಹಾ ಹ್ಮ್ ಸರ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗ್ಬೋದು ಇದೆಲ್ಲ?
ಮೇಡಮ್ ಇದೆಲ್ಲ ನಿಮಗೆ ಹನ್ನೆರಡರಿಂದ ನಿಮ್ಗೆ ಇಪ್ಪತ್ತು ಒಳಗಡೆ ಇವೆಲ್ಲ.
ಅಷ್ಟೊಳಗಡೆ ಬರುತ್ತೆ.
ಹೌದು,
ತುಂಬಾ ಚೆನ್ನಾಗಿದೆ ಸರ್. ಓಪನ್ ಮಾಡೋಣ ಒಂದೊಂದೇ.
ನಿಮ್ಗೆ ತೋರಿಸು ನೋಡಿ ಮೇಡಮ್, ಓಪನ್ ಮಾಡ್ತೀವಿ ನೋಡಿ ಒಂದೊಂದೇ ನಿಮಗೆ ಡಿಸೈನ್ ತೋರಿಸು.
ಹಾ, ಇದು ಕಂಚಿನ ಇದು?
Pure Kanchi madam, pure Kanchi, pure handloom ಮತ್ತೆ ಪ್ಯೂರ್ ಜರಿನೆಲ್ಲ ಬರುತ್ತೆ ಇದೆಲ್ಲ ಡಿಫ್ರೆಂಟು.
ಹಾ ಹಾ ಹ್ಮ್
ಈಗ ಒಂದು ತೋರಿಸು ನೋಡಿ, ಈಗ ವಿತೌಟ್ ಬಾರ್ಡರ್ ಅಲ್ಲೇ ಡಿಫ್ರೆಂಟ್ ಇದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಸೊ ಇದೆಲ್ಲ ಡಿಸೈನರ್ ವೇರ್ ಸ್ಯಾರೀಸ್.
ಹೌದು, ತುಂಬಾ ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ.
ಓ, ಎಷ್ಟು ಚೆನ್ನಾಗಿದೆ ನೋಡಿ ಇದಂತೂ.
ನೋಡಿ, ಇದು ಬಂದು ವಿತೌಟ್ ವಿತೌಟ್ ಬಾರ್ಡರ್ ಅಲ್ಲೇ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ವಾನ ತರನೇ ಇದೆ ಸ್ಯಾರೀಸ್ ಎಲ್ಲ. ಹ್ಮ್ ಏನ್ ಹೇಳಿ?
ವಿತೌಟ್ ಬಾರ್ಡರ್ ಬರುತ್ತೆ.
ಹೌದು,
ಫುಲ್ ಸ್ಯಾರಿನೂ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ,
ಕ್ಲಾಸಿ ಲುಕ್ ಇದೆ ನೋಡಿ ಇದೆಲ್ಲಾನು, ತುಂಬಾ ಚೆನ್ನಾಗಿದೆ.
ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ,
ಹ್ಮ್ ಎಷ್ಟು ಗ್ರ್ಯಾಂಡ್ ಇದೆ ಗೊತ್ತಾ? ಪಲ್ಲು ನೋಡಿ ತುಂಬಾನೇ ಸಿಂಪಲ್ ಆಗಿದೆ, ಬಟ್ ಕ್ಲಾಸಿ ಲುಕ್ ಇದೆ ನೋಡಿ ಪಲ್ಲು.
ರಿಚ್ ಲುಕ್.
ಹ್ಮ್
ಆಮೇಲೆ ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ ಕಾಂಟ್ರಾಸ್ಟ್, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್.
ಹಾ, ಪ್ಲೈನ್ ಬಂದ್ಬಿಡುತ್ತಾ? ಓಕೆ.
ಇದು ನೋಡಿ, ಇವಾಗ ಇದು ಬಂದು ನಿಮಗೆ ಚೆಕ್ಸ್ ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಇದು ಆಕ್ಚುಲಿ ಪಾಲಂ ಪಾಲಂ ಅಂತ ಡಿಸೈನ್ ಬರುತ್ತೆ.
ಓಕೆ.
ಇದು ಫುಲ್ ಸ್ಯಾರಿನೂ ನಿಮಗೆ ಡಿಫ್ರೆಂಟ್ ಆಗಿರುತ್ತೆ ನೋಡಿ, ಫುಲ್ ಸ್ಯಾರಿ ಚೆಕ್ಸ್.
ಸೊ ನೀವು ಫಸ್ಟ್ ತೋರಿಸಿದ್ದು ಅದೇನಾ ಪಾಲಂ ಪಾಲಮ್ಮೇನಾ?
ಅದು ಬಂದು ನಿಮಗೆ ಸ್ಟ್ರೈಪ್ಸ್ ಎಲ್ಲ ಬರುತ್ತೆ ಮೇಡಮ್, ಮಲ್ಟಿ ಕಲರ್ಸ್ ಬರುತ್ತೆ ಅದು.
ಹಾ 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 ಓಕೆ.
ಈ ಡಿಸೈನ್ ಬಂದು ಚೆಕ್ಸ್ ಎಲ್ಲ ಬರುತ್ತಲ್ಲ, ಇದು ಆಕ್ಚುಲಿ ಪಾಲಂ ಪಾಲಂ ಡಿಸೈನ್.
ಹ್ಮ್
ಅದು ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ ಅದು.
ಹೌದು, ತುಂಬಾ ಚೆನ್ನಾಗಿದೆ,
ಇದು ಫುಲ್ ವಿಂಟೇಜ್ ಕಲೆಕ್ಷನ್ಸ್ ಎಲ್ಲನೇ ಡಿಫ್ರೆಂಟ್ ಆಗಿರುತ್ತೆ.
ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ.
ಹಾ, ಆಮೇಲೆ ಇದು ಬಾಡಿ ಫುಲ್ ಸ್ಯಾರಿನೂ ಹೀಗೆ ಬರುತ್ತೆ, ಚೆಕ್ಸ್ ಎಲ್ಲ ಚೆಕ್ಸ್ ಬರುತ್ತೆ.
ಹ್ಮ್
ಆಮೇಲೆ ಬ್ಲೌಸ್ ಪೀಸ್ ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ ನೋಡಿ, ಡಿಫ್ರೆಂಟ್ ಆಗಿ.
ಹಾ ನೋಡಿ, ಸಿಂಪಲ್ ಆಗಿದೆ ನೋಡಿ ಬ್ಲೌಸ್ ಎಲ್ಲ. ಸರ್ ಇದೆಲ್ಲ ಟ್ವೆಂಟಿ ಒಳಗಡೆ ಬರುತ್ತಾ?
ಹಾ, ಇದೆಲ್ಲ ಟ್ವೆಂಟಿ ಒಳಗಡೆನೆ ಬರುತ್ತೆ ಮೇಡಮ್, ಡಿಫ್ರೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ ನೋಡಿ,
ಹೌದು ಮೇಡಮ್. ಇದು ನೋಡಿ ನಿಮಗೆ ಗ್ರೀ ಗ್ರೀನ್ ಕಾಂಬಿನೇಷನ್ ಮತ್ತೆ ನಿಮಗೆ ಲೆಮನ್ ಯೆಲ್ಲೋ ಕಾಂಬಿನೇಷನ್ ಬರುತ್ತೆ, ಡಿಫ್ರೆಂಟ್,
ತುಂಬಾ ಚೆನ್ನಾಗಿದೆ ಕಲರು. ಹ್ಮ್ ನೋಡಿ ಸೀರೆ ನೋಡೋದಕ್ಕೆ ತುಂಬಾನೇ ಸಿಂಪಲ್ ಆಗಿದೆ, ಬಟ್ ಉಟ್ಕೊಂಡ್ರೆ ಮಾತ್ರ ಎಲಿಗೆಂಟ್.
ತುಂಬಾ ಡಿಫ್ರೆಂಟ್. ಮತ್ತೆ ಇದು ಕ್ವಾಲಿಟಿನೇ ಹೆವಿ, ಇದು heavy quality madam, quality heavy quality.
ಹ್ಮ್ quality heavy ಇದೆ. ಹ್ಮ್ ನೋಡಿ ಡಿಸೈನ್.
ಇದು ಪರ್ಟಿಕ್ಯುಲರ್ ಇದೇ ತರ ಬೇಕಂತಾನೆ ಮಾಡಿಸ್ತೀವಿ.
ಹ್ಮ್
ಈ ಬಾರ್ಡರ್ ಎಲ್ಲ ನೋಡಿ ಡಿಫ್ರೆಂಟ್ ಮ್ಯಾಂಗೋ ಡಿಸೈನ್ ಎಲ್ಲ ಬರುತ್ತೆ, ಡಿಫ್ರೆಂಟ್ ಆಗಿರುತ್ತೆ.
ತುಂಬಾ ಡಿಫ್ರೆಂಟ್ ಆಗಿದೆ ಕಾನ್ಸೆಪ್ಟ್ ಇದು.
ಹೊಸ ಕಾನ್ಸೆಪ್ಟ್ ಎಲ್ಲ ಮಾಡಿಸಿರೋದು ಇದನ್ನು.
ಹ್ಮ್ ಇದು ಬ್ಲೌಸ್ ಬರುತ್ತಾ?
ಇದು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ madam, blouse contrast, full sari checks ಅಲ್ಲೇನೆ ಬರುತ್ತೆ, ಬಾಡಿ ಫುಲ್ ಡಿಸೈನ್.
ಹ್ಮ್ okay, ತುಂಬಾ ಚೆನ್ನಾಗಿದೆ.
ಇದು ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ ಚೆಕ್ಸ್ ಅಲ್ಲೇ.
ಹೌದು. ಸೊ ಇದು ಕೂಡ ಡಿಸೈನರ್ ವೇರ್ ಸಾರಿನೇ ಇದೆಲ್ಲ.
ಹಾ, ಡಿಸೈನರ್ ಕಾನ್ಸೆಪ್ಟ್ ಮೇಡಮ್ ಇದು.
ಹ್ಮ್
ವಿಂಟೇಜ್ ಅಲ್ಲೇ ನಿಮ್ಗೆ ಇದು ಹೆವಿ ಕ್ವಾಲಿಟಿ ಇದೆಲ್ಲ.
ಓಕೆ, ಸೂಪರ್ ಆಗಿದೆ ನೋಡಿ.
ಈಗ ಈಗ ತೋರಿಸ್ತಾ ಇದ್ದಾನಲ್ಲ, ಇದು ಟೆಂಪಲ್ ಕಾನ್ಸೆಪ್ಟ್ ಎಲ್ಲ ಬರುತ್ತೆ. ಆವಾಗಲೇ ತೋರಿಸಿದ್ನಲ್ಲ ಸ್ಮಾಲ್ ಸ್ಮಾಲ್ ಚೆಕ್ಸ್ ಅಲ್ಲೇ ಮ್ಯಾಂಗೋ ಬಾರ್ಡರ್ ಅದು.
ಮ್ಯಾಂಗೋ. ಹ್ಮ್
ಇದು ಟೆಂಪಲ್ ಬಾರ್ಡರ್ ಅಲ್ಲೇ ಬರುತ್ತೆ, ಮಲ್ಟಿ ಕಲರ್ಸ್ ಡಿಫ್ರೆಂಟ್ ಆಗಿರುತ್ತೆ.
ಓಕೆ. ಹ್ಮ್
ಇದು ನೋಡಿ ಪೇಸ್ಟಲ್ ಅಲ್ಲೇ different combination, full sari temple border ಬರುತ್ತೆ ಮೇಡಮ್, ಡಿಫ್ರೆಂಟ್ ಆಗಿರುತ್ತೆ.
ಓಕೆ, ಕಲರ್ ನೋಡಿ ಹೇಗಿದೆ ಇದು, ಡಿಫ್ರೆಂಟ್ ಆಗಿದೆ.
ಹೌದು, ಇದು ನೋಡಿ ಡಿಫ್ರೆಂಟ್ ಕಾನ್ಸೆಪ್ಟ್.
ಇದೆಲ್ಲ fancy colours.
Pastel colour, ಇವಾಗ ಹೊಸ ಕಲರ್ಸ್ ಬೇಕಂತಾರಲ್ಲ, ಲೇಟೆಸ್ಟ್ ಡಿಸೈನ್ ಫ್ಯಾನ್ಸಿ ತರ, ನಿಮ್ಗೆ ಅದೇ ಕಾನ್ಸೆಪ್ಟ್ ಅಲ್ಲೇ ಇದು.
ಹ್ಮ್ ಹ್ಮ್ ಓಕೆ. ಸೊ ಇದೆಲ್ಲ ಸಿಲ್ವರ್ ಇದೆಯಾ?
ಹಾ ಮೇಡಮ್, ಸಿಲ್ವರ್ ಗೋಲ್ಡ್ ಎರಡು ಬರುತ್ತೆ ಮೇಡಮ್, ಟ್ವಿಸ್ಟ್ ಆಗಿರುತ್ತೆ ಅದು.
ಮಿಕ್ಸ್ ಇದೆ ಅಲ್ಲ? ಸೊ ಪಲ್ಲುನಲ್ಲೂ ಅಷ್ಟೇ ಗೋಲ್ಡ್ ಸಿಲ್ವರ್ ಎರಡು ಮಿಕ್ಸ್ ಇದೆ.
ಹೌದು ಹೌದು, ಆಂಟಿಕ್ ಜೆರಿನೆಲ್ಲ ಬರುತ್ತೆ.
ಹ್ಮ್
ಮತ್ತೆ ಇದು ಬಂದು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ, ಸ್ಲೈಸ್ ಬಾರ್ಡರ್ ಬರುತ್ತೆ, ಇದು ಡಿಫ್ರೆಂಟ್ ಇದು ಮೇಡಮ್.
ಹ್ಮ್ ಹ್ಮ್
ಇದು ನೋಡಿ ಎಲ್ಲೋಗೆ ನಿಮ್ಗೆ ಫ್ಯಾನ್ಸಿ ಬಾರ್ಡರ್, ಇದು ಗ್ರೀನ್ ಕಾಂಬಿನೇಷನ್ ಅಲ್ಲೇ ಬರುತ್ತೆ.
ಹ್ಮ್ ಚೆನ್ನಾಗಿದೆ ಕಾಂಬಿನೇಷನ್.
ಫುಲ್ ಸ್ಯಾರಿನೂ ಡಿಸೈನ್ ಕಾನ್ಸೆಪ್ಟ್ ಡಿಫ್ರೆಂಟ್. ಇದು ರುದ್ರಾಕ್ಷಿ ಬಾರ್ಡರ್ ಅಲ್ಲೇ ಬರುತ್ತೆ ಮೇಡಮ್. ಇದು ನೋಡಿ ಎಲ್ಲೋನಲ್ಲೇನೆ ಡಿಫ್ರೆಂಟ್ ಬರುತ್ತೆ ನಿಮ್ಗೆ, ಮೆರೂನ್ ಗ್ರೀನ್ ಕಾಂಬಿನೇಷನ್ ಎಲ್ಲ ಬರುತ್ತೆ, ಮೆರೂನ್ ಸೆರಗ್ ಬರುತ್ತೆ.
ಹ್ಮ್ ತುಂಬಾ ಗ್ರ್ಯಾಂಡ್ ಇದೆ.
ಹಾ, ಮತ್ತೆ ನಿಮ್ಗೆ ಇದು ಬಾರ್ಡರ್ ಅಲ್ಲೇನು ಲೈನ್ಸ್ ಲೈನ್ಸ್ ಎಲ್ಲ ಅದೇ ಕಾಂಬಿನೇಷನ್ ಎಲ್ಲಾನು ಬರುತ್ತೆ.
ಹ್ಮ್
ಮೇಡಮ್ ಇದು ನೋಡಿ, ಬಾರ್ಡರ್ ಎಲ್ಲ ಡಿಸೈನ್ ಅದೇ ತರ ಮೆರೂನ್ ಮೆರೂನ್ ಕಾಂಬಿನೇಷನ್ ಎಲ್ಲ ಬರುತ್ತೆ.
ತುಂಬಾ ಚೆನ್ನಾಗಿದೆ ಸರ್ ಇದಂತೂ.
ರಿಚ್ ಲುಕ್. ಮತ್ತೆ ನಿಮ್ಗೆ ಏನಂದ್ರೆ ಡೈಮಂಡ್ ಬಾರ್ಡರ್ ತುಂಬಾ ಚೆನ್ನಾಗಿರುತ್ತೆ. ಇದು ರುದ್ರಾಕ್ಷಿ ಬಾರ್ಡರ್ ಅಲ್ಲೇ ಬಾಡಿ ಫುಲ್ ಬಂದು ಲೈನ್ಸ್ ಎಲ್ಲ ಬರುತ್ತೆ ನೋಡಿ.
ಹ್ಮ್ ಚೆನ್ನಾಗಿದೆಲ್ಲ, ಸೂಪರ್ ಆಗಿದೆ ಸರ್ ಇದು.
ಟೆಂಪಲ್ ಕಾನ್ಸೆಪ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ಇದು, ತುಂಬಾ ಡಿಫ್ರೆಂಟ್.
ಹ್ಮ್ ಹೌದು,
ಆಮೇಲೆ ಇದು ಬ್ಲೌಸ್ ಪೀಸ್ ಬಂದು ನಿಮ್ಗೆ ಮೆರೂನ್ ಬರುತ್ತೆ ಮೇಡಮ್. ಇದು ಕಾನ್ಸೆಪ್ಟ್ ತುಂಬಾ ಡಿಫ್ರೆಂಟ್ ಬರುತ್ತೆ ಇದು ನೋಡಿ,
ತುಂಬಾ ಚೆನ್ನಾಗಿದೆ ನೋಡಿ. ಸೊ ಈ ಕಾಂಬಿನೇಷನ್ ಸೂಪರ್ ಆಗಿದೆ ನೋಡಿ, ಮೆರೂನ್ಗೆ ಗ್ರೀನು ಯೆಲ್ಲೋ
ತುಂಬಾ ಚೆನ್ನಾಗಿರುತ್ತೆ. ಹೌದು, ಕಾನ್ಸೆಪ್ಟ್ ಡಿಫ್ರೆಂಟ್ ಆಗಿರುತ್ತೆ,
ತುಂಬಾ ಚೆನ್ನಾಗಿದೆ. ಎಕ್ಸ್ಪ್ಲೇನ್ ಮಾಡಕ್ ಆಗ್ತಿಲ್ಲ, ಅಷ್ಟು ಚೆನ್ನಾಗಿರೋ ಕಾಂಬಿನೇಷನ್ಸ್ ಇವೆಲ್ಲಾನು.
ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಬಾರ್ಡರ್ ಎಲ್ಲ ಅಷ್ಟೇ ರುದ್ರಾಕ್ಷಿ ಬಾರ್ಡರ್ ಇದೆ ನೋಡಿ, ಕೆಳಗಡೆ ಮೇಲ್ಗಡೆನೂ ಬರುತ್ತೆ, ಮತ್ತೆ ಟೆಂಪಲ್ ಇರುತ್ತೆ, ಡಿಫ್ರೆಂಟ್ ಅದು.
ಹ್ಮ್ ಹೌದು, ಓಕೆ.
ಮೇಡಮ್ ಇದು ನೋಡಿ, ಇದು ಫ್ಯಾನ್ಸಿ ಕಾನ್ಸೆಪ್ಟ್ ಎಲ್ಲ ಬರುತ್ತೆ, ಪೇಸ್ಟಲ್ ಕಲರ್.
ಹ್ಮ್
ಈಗ ಲೇಟೆಸ್ಟ್ ಎಲ್ಲ ಫ್ಯಾನ್ಸಿ ಪೇಸ್ಟಲ್ ಕಲರ್ ಅಲ್ಲೇ ಡಿಫ್ರೆಂಟ್ ಕಾನ್ಸೆಪ್ಟ್.
ಹೌದು. ಆಮೇಲೆ ಲೈಟ್ ವೇಟ್ ಇದೆಯಲ್ಲ ಈ ಸ್ಯಾರಿ ಎಲ್ಲ.
ಹಾ, ಲೈಟ್ ವೇಟ್ ಮೇಡಮ್, ಕಂಚಿನಲ್ಲೇನೆ ಫ್ಯಾನ್ಸಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ ಡಿಫ್ರೆಂಟ್ ಡಿಸೈನ್.
ಹ್ಮ್ ಹ್ಮ್ ಸೊ ನೋಡೋದಿಕ್ ಫ್ಯಾನ್ಸಿ ಇದೆ, ಬಟ್ ಉಟ್ಕೊಂಡ್ರೆ ರಿಚ್ ಲುಕ್ ಸ್ಯಾರಿ ಇವೆಲ್ಲ.
ಈಗ ಇದು ನೋಡಿ, ಹೌದು, ಸರಿಗೆಲ್ಲ ಗ್ರ್ಯಾಂಡ್ ಬಂದು ಬಾರ್ಡರ್ ಡಿಸೈನ್.
ಹಾ,
ಮತ್ತೆ ಇದ್ರಲ್ಲೇನು ಅಷ್ಟೇ ನಿಮ್ಗೆ ಇಲ್ಲಿ ಚೆಕ್ಸು ಇದೆ, ಬಾಡಿ ಸೆಂಟರ್ ಎಲ್ಲ ಬಂದು ಲೈನ್ಸ್ ಮಲ್ಟಿ ಕಲರ್ಸ್ ಬರುತ್ತೆ, ಮಲ್ಟಿ ಕಲರ್ಸ್ ಲೈನ್ ಎಲ್ಲ ಬರುತ್ತೆ.
ಲೈನ್ಸ್ ಬರುತ್ತೆ. ಹ್ಮ್
ಡಿಸೈನ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹೌದು.
ಆಮೇಲೆ ಇದು ಬಂದು ನಿಮ್ಗೆ ಲ್ಯಾವೆಂಡರ್ ಕಾನ್ಸೆಪ್ಟ್ ಅಲ್ಲಿ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಇದು ಡಿಫ್ರೆಂಟ್
ಹ್ಮ್ ಓಕೆ. ಏನ್ ಪ್ರೈಸ್ ಆಗ್ಬೋದು ಸರ್ ಇದು?
ಮೇಡಮ್. ಇದೆಲ್ಲ ನಿಮ್ಗೆ ಟ್ವೆಂಟಿ ಒಳಗಡೆನೆ ಮೇಡಮ್ ಇವೆಲ್ಲ.
ಟ್ವೆಂಟಿ ಒಳಗಡೆ ಬರುತ್ತೆ. ಓಕೆ, ಸೂಪರ್ ಇದೆ ನೋಡಿ.
ಮೇಡಮ್ ಇದು ನೋಡಿ, ಬ್ಲಾಕ್ ಕಾನ್ಸೆಪ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು.
ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ, ಸಿಂಪಲ್ ಆಗಿದೆ ಸ್ಯಾರಿ.
ಹೌದು, ಕಲರು ನಿಮ್ಗೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಚೆಕ್ಸ್ ಕಾನ್ಸೆಪ್ಟ್ ಅಲ್ಲೇ ಇದು ನೋಡಿ
ಹೌದು. ಹ್ಮ್ ತುಂಬಾ ಚೆನ್ನಾಗಿದೆ ಸರ್ ಇದಂತೂ. ಆಫ್ಟರ್ ವೇರಿಂಗ್ ಸಖತ್ತಾಗಿರುತ್ತೆ, ಸೂಪರ್ ಆಗಿದೆ ನೋಡಿ ಇದು.
ತುಂಬಾ ಡಿಫ್ರೆಂಟ್ ಅಲ್ಲಿ. ಮತ್ತೆ ಇದೆಲ್ಲಾನು ಪ್ಯೂರ್ ಜರಿನಲ್ಲೇ ಬರುತ್ತೆ.
ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇದು ಫುಲ್ ಸ್ಯಾರಿ ನೋಡಿ ಮೇಡಮ್, ಇದರೆಲ್ಲ ಬಾಡಿನಲ್ಲೇನು ಫುಲ್ ಚೆಕ್ಸ್ ನಲ್ಲೇನೆ ವೀವಿಂಗ್ ಅಲ್ಲೇ ಮಾಡಿರೋದು, ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹಾ ನೋಡಿ. ಹ್ಮ್ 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 ಇದೆಲ್ಲ ಎಲಿಗೆಂಟ್ ಲುಕ್ ಇದೆಲ್ಲ ಸ್ಯಾರೀಸ್,
ಹೌದು, ಮತ್ತೆ ಇದು ಪಲ್ಲುನು ಅಷ್ಟೇ, ಪಲ್ಲುನು ಡೀಸೆಂಟ್ ಆಗಿ ಡೀಸೆಂಟ್ ಆಗಿ ಇರುತ್ತೆ ನೋಡಿ, ತುಂಬಾ ಗ್ರ್ಯಾಂಡ್ ಇರಲ್ಲ, ಡೀಸೆಂಟ್ ಆಗಿರುತ್ತೆ ಇದು.
ಸಿಂಪಲ್. ಹ್ಮ್ ಓಕೆ.
ಪರ್ಟಿಕ್ಯುಲರ್ ಇದೇ ತರ ಬೇಕಂತಾರಲ್ಲ, ಸಿಂಪಲ್ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ.
ಹೌದು
ಬ್ಲೌಸ್ ಇದು ಡಿಫ್ರೆಂಟ್ ಆಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಹ್ಮ್
ನಮಸ್ಕಾರ ಮೇಡಮ್. ಮೇಡಮ್ ಇದು ನೋಡಿ, ಇದು ಬಾರ್ಡರ್ ಎಲ್ಲಾನು full checks, body full design, full weaving design ಅಲ್ಲೇನೆ ಬರುತ್ತೆ.
ಹ್ಮ್ ತುಂಬಾ ಕಷ್ಟ ಅಲ್ಲ ಇದೆಲ್ಲ ಮಾಡೋದು, ವೀವಿಂಗ್ ಮಾಡೋದು.
ತುಂಬಾ ಕಷ್ಟ ಮೇಡಮ್, ತುಂಬಾ. ಅದು ಎಲ್ಲಾರು ಮಾಡಕ್ಕೂ ಆಗಲ್ಲ ಹ್ಯಾಂಡ್ಲೂಮ್ ನಲ್ಲಿ ಈ ತರ ಡಿಸೈನ್ಸ್ ಎಲ್ಲರೂ ಮಾಡಕ್ಕಾಗಲ್ಲ.
ಹಾ ಹಾ ಅದು ಹ್ಯಾಂಡ್ಲೂಮ್ ಅನ್ನೋದು ಇನ್ನೂ ಕಷ್ಟ ಇರತ್ತೆ ಇದು ಮಾಡೋದು.
ಹೌದು, ಇದೆಲ್ಲ ನಿಮ್ಗೆ ಜಾಸ್ತಿ ಪಳಗಿದ್ರೆ ಮಾತ್ರನೇ ಇದು ಮಾಡಕ್ಕಾಗೋದು ಇದು.
ಹ್ಮ್ ಆಮೇಲೆ ಈ ತರ ಡಿಸೈನ್ಸ್ ಎಲ್ಲ ಎಲ್ಲರಿಗೂ ಇಷ್ಟ ಪಡಲ್ಲ ಸರ್, ಕೆಲವೊಬ್ರು ಮಾತ್ರ ಇಷ್ಟ ಪಡ್ತಾರೆ.
ಹೌದು ಮೇಡಮ್, ಇದು ಇಷ್ಟಪಡೋರು ಬೇರೆ ಯಾವ್ದಕ್ಕೂ ಹೋಗಲ್ಲ. ಕಾನ್ಸೆಪ್ಟ್ ಇದು ಪರ್ಟಿಕ್ಯುಲರ್ ಇದೇ ಕಾನ್ಸೆಪ್ಟೇ ಬೇಕಂತಾರೆ ಇದು.
ಹೌದು, ನಮ್ಗಂತೂ ತುಂಬಾ ಇಷ್ಟ ಈ ತರ ಡಿಸೈನ್ಸ್ ಎಲ್ಲ. ಹ್ಮ್ ತುಂಬಾ ಚೆನ್ನಾಗಿದೆ.
ಮತ್ತೆ ಇದು ಎಲ್ಲ ಪ್ಯೂರ್ ಜರಿನಲ್ಲೇ ಡಿಫ್ರೆಂಟ್ ಕಾನ್ಸೆಪ್ಟ್ ಮೇಡಮ್.
ಓಕೆ ಸರ್, ಇದು ಕೂಡ ತುಂಬಾ ಕ್ಲಾಸಿ ಆಗಿದೆ ಅಲ್ಲ.
ಇದು ನೋಡಿ ತುಂಬಾ ಡಿಫ್ರೆಂಟ್ ಮೇಡಮ್. ಈಗ ಲೇಟೆಸ್ಟ್ ಪೇಸ್ಟಲ್ ಎಲ್ಲಾನೆ ಫ್ಯಾನ್ಸಿ ಮಲ್ಟಿ ಕಲರ್ಸ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ನೋಡಿ.
ಈಗ ಲೇಟೆಸ್ಟ್ ಫ್ಯಾನ್ಸಿ ಕಲರ್ ಕಾಂಬಿನೇಷನ್ ಅಲ್ಲೇ ಡಿಫ್ರೆಂಟ್ ಆಗಿರುತ್ತೆ ನೋಡಿ, ತುಂಬಾ ಡಿಫ್ರೆಂಟ್.
ಹ್ಮ್ ನೋಡಿ ಎಷ್ಟು ಸಿಂಪಲ್ ಆಗಿದೆ ಇದು ನೋಡೋದಿಕ್ಕೆ, ಫ್ಯಾನ್ಸಿ ಕಾನ್ಸೆಪ್ಟ್ ಇದೆ, ತುಂಬಾ ಚೆನ್ನಾಗಿದೆ.
ಹೌದು, ತುಂಬಾನೇ ಡಿಫ್ರೆಂಟ್ ಬರುತ್ತೆ.
ಸರ್, ಇದು ಕೂಡ ಡಿಸೈನರ್ ವೇರ್ ಸ್ಯಾರಿನೆಲ್ಲ ಚೆನ್ನಾಗಿದೆ ನೋಡಿ.
ಹೌದು ಮೇಡಮ್, ಇದೆಲ್ಲ ಫ್ಯಾನ್ಸಿ ಇವಾಗ ಲೇಟೆಸ್ಟ್ ಪೇಸ್ಟಲ್ ಕಲರ್ಸ್ ಅಲ್ಲೇ ಫ್ಯಾನ್ಸಿ ಕಾನ್ಸೆಪ್ಟ್ ಇದೆ, ಡಿಫ್ರೆಂಟ್ ಆಗಿರುತ್ತೆ.
ಹಾ, ಹಾಗೆ ಬ್ಲೌಸ್ ನೋಡೋಣವಾ?
ಹಾ ಮೇಡಮ್, ಬ್ಲೌಸ್ ಬಂದು ನಿಮ್ಗೆ ನೋಡಿ ಪಿಂಕ್ ಬರುತ್ತೆ.
ನೋಡಿ ಬ್ಲೌಸ್ ಸ್ಟ್ರೈಪ್ಸ್ ಬರುತ್ತೆ.
ಹಾ, ಬಾರ್ಡರ್ ಕಲರೇ ನಿಮ್ಗೆ ಡಿಸೈನ್ ಬರುತ್ತೆ ಪ್ಲೈನು.
ಓಕೆ.
ಮತ್ತೆ ಫುಲ್ ಸ್ಯಾರಿನೂ ಡಿಸೈನ್ ಇದೇ ತರ ಮಲ್ಟಿ ಕಲರ್ಸ್ ಎಲ್ಲ ಬರುತ್ತೆ.
ಹ್ಮ್
ಇವಾಗ ಹೊಸ ಕಾನ್ಸೆಪ್ಟ್ ಎಲ್ಲ ಮಾಡಿಸ್ತಾ ಇರೋದು ಮೇಡಮ್.
ಹ್ಮ್
ಇದು ಬಂದು ನಿಮ್ಗೆ ಕಂಚಿ ಆರ್ಗನ್ಸಾನಲ್ಲೇ ಪಾಲಂ ಪಾಲಂ ಡಿಸೈನ್ ಮಾಡಿರೋದು.
ತುಂಬಾ ಚೆನ್ನಾಗಿದೆ. ಓ
ಇದು ಕಾನ್ಸೆಪ್ಟೇ ಡಿಫ್ರೆಂಟ್ ಆಗಿರುತ್ತೆ ಮಲ್ಟಿ ಕಲರ್ಸ್ ಅಲ್ಲೇ.
ಹ್ಮ್
ಇದು ನೋಡಿ ಡಿಸೈನ್ ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಇದನ್ನು
ಹ್ಮ್ ಸೂಪರ್ ಇದೆ ಸರ್ ಕಾಂಬಿನೇಷನ್ ಅಂತೂ.
ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ ಮೇಡಮ್.
ಮಸ್ಟರ್ಡ್ ಕಲರ್ ಬಂದಿದೆ.
ಮೆಟೀರಿಯಲ್ ಅಷ್ಟೇ, ಇದು ಲೈಟ್ ವೇಟ್ ಬರುತ್ತೆ, ಲೈಟ್ ವೇಟ್ ಬರುತ್ತೆ.
ಹಾ, ಲೈಟ್ ವೇಟ್ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಆರ್ಗನ್ಜಾ ಕಾನ್ಸೆಪ್ಟ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಆರ್ಗೆನ್ಸಾ ಕಾನ್ಸೆಪ್ಟಾ?
ಹೌದು, ಆರ್ಗನ್ಜಾ ಮೆಟೀರಿಯಲ್ ಇದು.
ಹ್ಮ್
ಇದು ಮೆಟೀರಿಯಲ್ ನೋಡಿ ನಿಮ್ಗೆ ಲೈಟ್ ವೇಟ್ ಇರುತ್ತೆ, ಲೈಟ್ ವೇಟ್ ಬರುತ್ತೆ ಇದು.
ಹೌದು, ತುಂಬಾ ಲೈಟ್ ವೇಟ್ ಇದೆ ನೋಡಿ. ಬ್ಲೌಸ್ ಈ ತರ ಬರತ್ ನೋಡಿ.
ಆ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್
ಬ್ಲೌಸ್ ಕಾಂಟ್ರಾಸ್ಟ್ ಬಂದು ನಿಮ್ಗೆ ಸೆರಗು ಬಂದು ನಿಮ್ಗೆ ಡಿಸೆಂಟ್ ಆಗಿರುತ್ತೆ ನೋಡಿ, ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ ಅದು.
ಓಕೆ ಸರ್, ಇದೆಲ್ಲ ಹ್ಯಾಂಡ್ಲೂಮ್ ಬರುತ್ತಾ?
ಮೇಡಮ್ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ಲೂಮ್ ಇದು.
ಓಕೆ, ಸೂಪರ್ ಇದೆ ನೋಡಿ ಹ್ಯಾಂಡ್ಲೂಮ್.
ಫುಲ್ ಈಗ ತೋರಿಸ್ತಿರೋದೆಲ್ಲ ನಿಮ್ಗೆ ಹ್ಯಾಂಡ್ಲೂಮ್ ವೆರೈಟಿನೇ
ಹ್ಮ್ ಯಾಕಂದ್ರೆ ಆರ್ಗೆನ್ಸಾ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅಲ್ಲ. ಆರ್ಗನ್ಸಾ ನಿಮ್ಗೆ ಕಂಚಿನಲ್ಲೇ ಆರ್ಗನ್ಸಾ ಮೇಡಮ್. ಇದು ನೋಡಿ ಆರೆಂಜ್ ಕಾನ್ಸೆಪ್ಟ್ ಎಲ್ಲ ಇದು ತುಂಬಾ ಚೆನ್ನಾಗಿರುತ್ತೆ. ಚೆಕ್ಸ್ ಕಾನ್ಸೆಪ್ಟ್ ಬರುತ್ತೆ ಇದು, ಡಿಫ್ರೆಂಟ್ ಅದು
ಸ್ಮಾಲ್ ಚೆಕ್ಸ್ ಇದೆ ಅಲ್ಲ?
ಸ್ಮಾಲ್ ಚೆಕ್ಸ್ ಮೇಡಮ್.
ಹ್ಮ್
ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಹ್ಮ್
ಕಾಂಬಿನೇಷನ್ ನಿಮ್ಗೆ ರೇರ್ ಕಾಂಬಿನೇಷನ್ ಅಲ್ಲೇನೆ ಇದು ಡಿಫ್ರೆಂಟ್ ಆಗಿರುತ್ತೆ
ಹ್ಮ್
ನಿಮ್ಗೆ. ಇದು ನೋಡಿ ಮೇಡಮ್, ಈ ತರ ಫ್ಯಾನ್ಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ವಿವಿಂಗ್ ಡಿಸೈನ್ ಸರ್.
ಹ್ಮ್
ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ನಲ್ಲೇನೆ ಇದು ಡಿಸೈನ್ಸ್.
ಓಕೆ.
ಮತ್ತೆ ಇದು ಬಾರ್ಡರ್ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ಬಾರ್ಡರು ಡಿಫ್ರೆಂಟ್ ಆಗಿ ಬರುತ್ತೆ.
ಹ್ಮ್ ಹ್ಮ್
ಸೆರಗು design multi colours madam, multi colours ಮತ್ತೆ small border, small border design ಅದು ಡಿಫ್ರೆಂಟ್.
ಸೊ ಮಲ್ಟಿ ಕಲರ್ border ಬಂದಿದೆ. ಹ್ಮ್ ಹ್ಮ್ ಚೆನ್ನಾಗಿದೆ ನೋಡಿ ಇದು.
ಇದು ನೋಡಿ ಫುಲ್ ಸ್ಯಾರಿ design, small checks madam.
okay,
ಇದು ನೋಡಿ ಗ್ರೇ ಕಲರ್ಗೆ ನಿಮ್ಗೆ ಬ್ಲಾಕ್ ಕಾಂಬಿನೇಷನ್ ಬರುತ್ತೆ, ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ ಇದು ಕಾನ್ಸೆಪ್ಟು, ತುಂಬಾ ಚೆನ್ನಾಗಿರುತ್ತೆ ಇದು ಡಿಫ್ರೆಂಟ್ ಇದು.
ತುಂಬಾ ಚೆನ್ನಾಗಿದೆ ಅಲ್ಲ ಇದು ಕೂಡ ಕಾಂಬಿನೇಷನ್, ಡಿಫ್ರೆಂಟ್ ಕಾಂಬಿನೇಷನ್. ಹ್ಮ್
ಇದು ನೋಡಿ ಸೆರಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮೇಡಮ್, ಸೆರಗು ಡೀಸೆಂಟ್ ಆಗಿರುತ್ತೆ.
ಹ್ಮ್ ಸೊ ಇದು ಲೈಟ್ ಲ್ಯಾವೆಂಡರ್ಗೆ ಬ್ಲ್ಯಾಕ್ ಬಂದಿದೆ ಅಲ್ಲ?
ಬ್ಲಾಕ್ ಕಾನ್ಸೆಪ್ಟ್, Black black sir.
ಹ್ಮ್
ಈಗ ನೋಡಿ ಇದು ಒಂದು ರುದ್ರಾಕ್ಷಿ ಬಾರ್ಡರ್ ಎಲ್ಲ ಬರುತ್ತೆ ನೋಡಿ ಮೇಡಮ್.
ಓಕೆ.
ಸೆಂಟ್ರಲ್ಲೇ ರುದ್ರಾಕ್ಷಿ ಬಾರ್ಡರು, ಬಾರ್ಡರ್ ಬಂದು ಡಿಫ್ರೆಂಟ್ ಆಗಿರುತ್ತೆ.
ಸೊ ಪೈಪಿಂಗ್ ಕೂಡ ಬಂದಿದೆ ನೋಡಿ.
ಹೌದು, ನಿಮ್ಗೆ ಪೈಪಿಂಗ್ ಬಾರ್ಡರು ಮತ್ತೆ ಫುಲ್ ಸ್ಯಾರಿ ಫುಲ್ ಚೆಕ್ಸ್ ಎಲ್ಲ ಬರುತ್ತೆ.
ಹ್ಮ್ ನೋಡಿ ಪೈಪಿಂಗ್ ಬಂದಿದೆ, ಚೆನ್ನಾಗಿದೆ. ಹೌದು. ಸೊ ಇದು ಕೂಡ ಡಿಸೈನರ್ ಸ್ಯಾರಿನೇ, ಚೆನ್ನಾಗಿದೆ ನೋಡಿ.
ಚೆಕ್ಸ್ ಬಂದು ನಿಮ್ಗೆ ಹೌದು ಮೇಡಮ್. ಇದು ಬಂದು ನಿಮ್ಗೆ ಬ್ಲೌಸ್ ಪೀಸ್ ಬಂದು ಬ್ಲಾಕ್ ಬರುತ್ತೆ ನೋಡಿ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಓಕೆ. ಹ್ಮ್ ಓಕೆ, ಚೆನ್ನಾಗಿದೆ ನೋಡಿ.
ರಿಚ್ ಲುಕ್
ಹ್ಮ್
ಸೂಪರ್ ಆಗಿರುತ್ತೆ ಇದು ವೇರ್ ಮಾಡಿದ್ರೆ.
ಹೌದು ಹೌದು.
ತೋರಿಸಲ್ಲ ಸರ್ ಇದನ್ನು ಮೇಡಮ್.
ಎಷ್ಟು ಫ್ಯಾನ್ಸಿ ಇದೆ ನೋಡಿ, ಅದಂತೂ ತುಂಬಾನೇ ಫ್ಯಾನ್ಸಿ ಇದೆ.
ಇದು ನೋಡಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್. ವೀವಿಂಗ್ ಡಿಸೈನ್ ನೋಡಿ, ನಿಮ್ಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ನಿಮ್ಗೆ ಮಲ್ಟಿ ಕಲರ್ಸ್ ಹೊಸ ಕಾನ್ಸೆಪ್ಟು ಇರುತ್ತೆ.
ಹ್ಮ್
ಟೂ ಇನ್ ಒನ್ ಎರಡು ಟೈಪುನು ಇದೆ ನಿಮ್ಗೆ ಫ್ಯಾನ್ಸಿ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಾ, ಡಿಫ್ರೆಂಟ್ ಆಗಿದೆ ನೋಡಿ ಇದು.
ಪೇಸ್ಟಲ್ ಕಲರ್ಸ್ ಎಲ್ಲಾನು ಬರುತ್ತೆ.
ಹ್ಮ್
ಮತ್ತೆ ಇದು ಇದು ಬೇಕಾದ್ರೆ ಯಾರು ಬೇಕಾದ್ರೂ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಕಾನ್ಸೆಪ್ಟ್ ಇದು.
ಹೌದು ಹೌದು.
ಆಮೇಲೆ ಇವೆಲ್ಲ ಫ್ಯಾನ್ಸಿ ಥರನೇ ಇದೆ, ಬಟ್ ಯಾವುದು ಸಿಲ್ಕ್ ಅನ್ಸೋದೇ ಇಲ್ಲ ನೋಡೋದಕ್ಕೆ.
ಡಿಫ್ರೆಂಟ್ ಆಗಿರುತ್ತೆ. ಹೌದು ಮೇಡಮ್, ಪ್ಯೂರ್ ಪ್ಯೂರ್ ಕಂಚಿನಲ್ಲೇನೆ ಫ್ಯಾನ್ಸಿ ಡಿಸೈನ್.
ಹ್ಮ್ ಚೆನ್ನಾಗಿದೆ ನೋಡಿ ಕಾನ್ಸೆಪ್ಟ್ ಇದೆಲ್ಲ. ಕಾಂಬಿನೇಷನ್ ನೋಡಿ ಎಷ್ಟು ಎಲಿಗೆಂಟ್ ಆಗಿದೆ.
ಮತ್ತೆ ನಿಮ್ಗೆ ಇದು ಬೆಂಟೆಕ್ಸ್ ಅಲ್ಲೇನೆ ಬರುತ್ತೆ, ಬೆಂಟೆಕ್ಸ್ ಬಾರ್ಡರು ಡಿಫ್ರೆಂಟ್ ಆಗಿರುತ್ತೆ ಇದನ್ನು.
ಹ್ಮ್ ಓಕೆ, ಊಟ ಮಾಡಿ ಒಂದಿದು. ವೀಕ್ಷಕರೇ, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ? ಯಾವ್ದಾದ್ರು ಸೀರೆ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಅವ್ರು ಎತ್ತಿಟ್ಟಿರ್ತಾರೆ. ಶಾಪ್ಗೆ ವಿಸಿಟ್ ಮಾಡೋಕ್ಕಾದ್ರೆ ಬಂದು ತೊಗೊಂಡು ಹೋಗ್ಬೋದು, ಬರೋಕ್ಕಾಗದ್ರೆ ಕೊರಿಯರ್ ಮುಖಾಂತರ ನೀವು ಈ ಸ್ಯಾರಿನ ಬೈ ಮಾಡ್ಬೋದು. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.